ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಫ್ಯಾಮಿಲಿ ಪಾಲಿಟಿಕ್ಸ್, Congress BJP JDSನಲ್ಲಿ ಫ್ಯಾಮಿಲಿ ಫಸ್ಟ್. ಲೋಕಸಭೆಯ ಟಿಕೆಟ್ ಹಂಚಿಕೆಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಮಣೆ. ಮೂರು ಪಕ್ಷಗಳಲ್ಲಿ ಫ್ಯಾಮಿಲಿ ಮೊದಲು, ಪಕ್ಷ ಆನಂತರ. ಕುಟುಂಬ ನೋಡಿ ಟಿಕೆಟ್ ಕೊಡ್ತಿದ್ದಾರಾ ಬಿಜೆಪಿ ಕಾಂಗ್ರೆಸ್ ವರಿಷ್ಠರು? ಮೂರು ಪಕ್ಷದಲ್ಲೂ ಪತ್ನಿ, ಮಗ, ಮಗಳು ಟಿಕೆಟ್ ಪಡೆದ್ರ. ಬಾವುಟ ಬ್ಯಾನರ್ ಕಟ್ಟಿದ ಕಾರ್ಯಕರ್ತರು ಯಾರಿಗೂ ಬೇಡವಾದ್ರ.
ಕುಟುಂಬ ರಾಜಕಾರಣ ಕರ್ನಾಟಕದಲ್ಲಿ ಮೂರು ಪಕ್ಷಗಳ ಪೈಕಿ ಯಾವ ಪಕ್ಷವೂ ಇನ್ನೊಂದು ಪಕ್ಷದ ಮೇಲೆ ಕುಟುಂಬ ರಾಜಕಾರಣದ ಆರೋಪ ಮಾಡುವ ಸ್ಥಿತಿಯಲ್ಲಿಲ್ಲ. ಕೆಲವರಲ್ಲಿ ಹೆಚ್ಚು, ಕೆಲವರಲ್ಲಿ ಕಡಿಮೆ, ಬಟ್ ಎಲ್ಲ ಪಕ್ಷಗಳಲ್ಲೂ ಕುಟುಂಬ ರಾಜಕಾರಣ. ಹೆಂಡತಿ, ಮಗ, ಮಗಳು, ಅಳಿಯ ಇವರೇ ಅಭ್ಯರ್ಥಿಗಳು. ಕರ್ನಾಟಕದಲ್ಲಿ ಕಾಂಗ್ರೆಸ್ನ 24 ಟಿಕೆಟ್ನಲ್ಲಿ 13 ಕುಟುಂಬ ರಾಜಕಾರಣ. ಬಿಜೆಪಿಯ 24 ಟಿಕೆಟ್ನಲ್ಲಿ 5 ಕುಟುಂಬ ರಾಜಕಾರಣ. ಜೆಡಿಎಸ್ನ 3 ಟಿಕೆಟ್ಗಳ ಪೈಕಿ 2 ಕುಟುಂಬ ರಾಜಕಾರಣ. ಅದು ಅಧಿಕೃತವಾಗಿ ಅನೌನ್ಸ್ ಆಗಬೇಕು. ಹಿಂಗಾದರೆ ಆಯಾ ಕ್ಷೇತ್ರಗಳಲ್ಲಿ ಬ್ಯಾನರು ಬಂಟಿಂಗ್ ಕಟ್ಕೊಂಡು ಓಡಾಡಿರ್ತಾರಲ್ಲ ಕಾರ್ಯಕರ್ತರು, ಕಥೆ ಏನದು? ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನಮ್ಮ ಜೊತೆಗಿದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯಿಂದ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು, ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ, ಗಂಗಾಧರ ಮೂರ್ತಿ ಅವರು ಜೆಡಿಎಸ್ನಿಂದ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಮೂರು ಪಕ್ಷಗಳ ವಕ್ತಾರರಲ್ಲಿ ಒಂದು ಮನವಿ ಮಾಡಿಕೊಳ್ತೀನಿ, ನೀವು ನಿಮ್ಮ ನಿಮ್ಮ ಪಕ್ಷಗಳನ್ನು ಸಮರ್ಥಿಸಿಕೊಳ್ಳುವ ಭರದಲ್ಲಿ ನಮ್ಮನ್ನು ಬೈಬೇಡಿ. ಯಾಕಂದರೆ ನಾವು ಚರ್ಚೆ ಮಾಡ್ತಾ ಇರೋದು ನಿಮ್ಮಗಳ ವೈಯಕ್ತಿಕವಾಗಿ ನಿಮ್ಮಗಳ ಪರವಾಗಿ. ಕಾರ್ಯಕರ್ತರು ನೀವು ದುಡಿದಿರ್ತೀರಿ, ಬಡದಾಡಿರ್ತೀರಿ, ಟಿಕೆಟ್ ಸಿಗಬೇಕಾಗಿರೋದು ನಿಮ್ಮಂಥವ್ರಿಗೆ ಅನ್ನುವಂಥದ್ದು ನಮ್ಮ ವಾದ. ಎಸ್ ಪ್ರಶಾಂತ್, ಯಾರು ಯಾರನ್ನು ಬೈಯಕ್ಕಾಗತ್ತೆ ಇದರಲ್ಲಿ?
ಅದೇ ನನಗನ್ಸುತ್ತೆ ನೋಡಿ, ಕರ್ನಾಟಕದಲ್ಲಂತರೂ ಮೂರು ಪಕ್ಷಗಳು ಮತ್ತೊಬ್ಬರ ಪರಿವಾರವಾದವನ್ನು ಟೀಕಿಸುವ, ಅದರ ಬಗ್ಗೆ ಟಿಪ್ಪಣಿ ಮಾಡುವ
ಯಾವ ಅಧಿಕಾರವನ್ನು ಹೊಂದಿಲ್ಲ, ಕಳ್ಕೊಂಡಿಲ್ಲ.
ಅಲ್ಲ, ನೈತಿಕತೆಯನ್ನೇ ಕಳ್ಕೊಂಡಿವೆ.
ಹೌದು,
They don't have any moral right. ನೋಡಿ, ಕರ್ನಾಟಕದಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ ಕಳೆದ 10-15 ವರ್ಷಗಳಲ್ಲಿ ಒಂದೊಂದೇ ಕುಟುಂಬ ಅಂತ ಅಂತ ಅವ್ರು ಮಾಡ್ತಿಲ್ವಾ ನಾವು ಮಾಡ್ತೀವಿ, ನಾವು ಮಾಡ್ತಿಲ್ವಾ ಅವ್ರು ಮಾಡ್ತಾಯಿದ್ದಾರೆ, ಈ ರೀತಿ ಶುರು ಆಗ್ತಾ ಆಗ್ತಾ ಈ ಲೋಕಸಭಾ ಚುನಾವಣೆಯಲ್ಲಂತೂ ಅದಕ್ಕೊಂದು ಲೆಜಿಟಿಮಸಿನೇ ಬಂದುಬಿಟ್ಟಿದೆ.
ಬಂದ್ಬಿಡ್ತು. ಹೌದು,
ಇಲ್ಲಾರ ಮೊದಲಿಗೆ ಕುಟುಂಬಸ್ಥರನ್ನು ಯಾರಾದ್ರನ್ನಾದರೂ ಕಣಕ್ಕೆ ಇಳಿಸ್ಬೇಕು ಅಂತಾದರೆ ಸ್ವಲ್ಪ ಯೋಚನೆ ಮಾಡ್ತಿದ್ರು ಜನ ಏನಂತಾರೆ ಅಂತಕ್ಕಂಥದ್ದು.
ಎಸ್
JDS ಮೇಲೆ ಕಾಂಗ್ರೆಸ್ನವರು ಟೀಕೆ ಮಾಡಿದರು ಅಪ್ಪ ಮಕ್ಕಳ ಪಕ್ಷ ಅಂತ, BJPಯವರು JDS ಮೇಲೆ ಅಪ್ಪ ಮಕ್ಕಳ ಪಕ್ಷ ಅಂತ ಟೀಕೆ ಮಾಡಿದರು. ಈಗ ಅದು ಎಲ್ಲ ಪಕ್ಷಗಳಲ್ಲೂ ಅಪ್ಪ ಮಕ್ಕಳು ನಿಧಾನವಾಗಿ ಆವರಿಸ್ಕೊಳ್ತಾ ಇದ್ದಾರೆ. That is a very dangerous trend ನನ್ನ ಪ್ರಕಾರ.
ಎಸ್.
ಯಾಕಂದರೆ ಈಗ ನಾವೇ 10 ವರ್ಷಗಳಾಯ್ತು ರಮೇಶ್ ಬಾಬು ಅವರು ಮತ್ತು ಗಂಗಾಧರ ಮೂರ್ತಿಯವರು, ನಾನು ಅಂದರೆ ಇಬ್ಬರ ಬಗ್ಗೆ ಭಾಳ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ. ಪಕ್ಷ ಯಾವುದೇ ಅವ್ರ ಪಕ್ಷದಲ್ಲಿರಲಿ, ಆ ಪಕ್ಷದ ಪರವಾಗಿ ಸಮರ್ಥಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ತಯಾರಿ ಮಾಡಿ 2 ಗಂಟೆ ತಲೆ ಕೆಡಿಸ್ಕೊಂಡು ಯಾರ್ಯಾರ್ದೋ ಜೊತೆ ಮಾತಾಡಿ ಏನಾಗಿದೆ ಅಂತ ಕೆಲವೊಂದು ಸಲ ಅಂತೂ ಡಿಫೆಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಕೇಸ್ಗಳು
ಆಮೇಲೆ ಇವತ್ತಿನ ಸೋಷಿಯಲ್ ಮೀಡಿಯಾದ ಯುಗದಲ್ಲಿ ಪರಸ್ಪರ ವಿರೋಧ ಪಕ್ಷದವರಿಂದ ಏನೇನೋ ಅನ್ನಿಸ್ಕೊಂಡು
ಅನ್ನಿಸ್ಕೊಂಡು ಡಿಫೆಂಡ್ ಮಾಡಲಾಗದ ವಿಷಯಗಳನ್ನು ಡಿಫೆಂಡ್ TVಯಲ್ಲಿ ಮಾಡ್ತಾ ಅಥವಾ ಜನರ ಎದುರುಗಡೆ ಮಾಡ್ತಾ ಕೊನೆಗೆ ಟಿಕೆಟ್ ಯಾರಿಗೆ ಅನ್ನುವ ಪ್ರಶ್ನೆ ಬಂದಾಗ ಅವ್ರ ಫ್ಯಾಮಿಲಿಯವ್ರಿಗೆ, ಅವ್ರಿಗೇನು ಅನುಭವ ಇದೇನೋ, ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ, ಅಂದರೆ ನಿಮಗೆ ಲೋಕಸಭಾ ಸದಸ್ಯನಾಗಲಿಕ್ಕೂ ಕೂಡ ಒಂದು ಅರ್ಹತೆ, ಒಂದು ಅನುಭವ ಬೇಕಾಗತ್ತೆ.
ಅವ್ರ ಫ್ಯಾಮಿಲಿಯವ್ರಿಗೆ
ಕೇವಲ ಅಪ್ಪನ ಮಗ ಅನ್ನುವ ಕಾರಣಕ್ಕೋಸ್ಕರ ಟಿಕೆಟ್ ಕೊಡ್ತಾ ಹೋದರೆ where the democracy will go? BJPಯಲ್ಲೂ ಅಷ್ಟೇ, ಕಾಂಗ್ರೆಸ್ನಲ್ಲೂ ಅಷ್ಟೇ, JDSನಲ್ಲಂತೂ ಅದು ಹೆಚ್ಚು ಕಡಿಮೆ ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಅಪ್ಪ ಮಕ್ಕಳು ಅದು ಮೊಮ್ಮಕ್ಕಳು ಪಕ್ಷವಾಗಿ ಪರಿವರ್ತಿತಗೊಂಡಿತು. ಇದು that is a very dangerous trend for democracy.
ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಒಂಥರ ರಾಜಪ್ರಭುತ್ವನೇ ನಡೀತಾ ಇರೋದು.
ನಿಶ್ಚಿತವಾಗಿ.
ರಾಜನ ಬದಲು ರಾಜನ ಮಗ ರಾಜನಾಗ್ತಾ ಇದ್ದ.
ಅದಕ್ಕೆ ಕಾರಣ ಏನು ಕೊಡ್ತಾರೆ ಅಂತ ನೀವು ತೆಗೆದುಕೊಳ್ತಾ ಹೋದರೆ ಈಗೊಂದು ಹೊಸ ಕಾರಣ ಬಂದಿದೆ. ಮೊದಲಿಗಿಲ್ಲ, ನನ್ನ ಮಗ ಕರಿಯರ್ ಪೊಲಿಟಿಷಿಯನ್ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ಅವರನ್ನು ರಾಜಕಾರಣಕ್ಕೆ ತರ್ತಾ ಇದ್ದೆ. ಈಗೊಂದು ಹೊಸ ಕಾರಣ ಬಂದಿದೆ. ಹೇಗೆ? ಚುನಾವಣೆಗಳು ತುಟ್ಟಿ ಆಗ್ತಾ ಇವೆ, ಚುನಾವಣೆಗಳು ಗಣನೀಯ ಪ್ರಮಾಣದಲ್ಲಿ ಕಾಸ್ಟ್ಲಿ ಅಫೇರ್ ಆಗ್ತಾ ಸಾಗಿವೆ.
ಎಸ್
ಇದು ಹೇಗಿದೆ? ಒಂದು ವಿಧಾನಸಭಾ ಚುನಾವಣೆ ಇದೆ, ನಿಮ್ಗೊಂದು 15ರಿಂದ 20 ಕೋಟಿ ಖರ್ಚು ಮಾಡ್ತಾರೆ ವಿಧಾನಸಭಾ ಚುನಾವಣೆ. ಕಾರ್ಯಕರ್ತರ ಮೇಲೆ ಯಾರು ಖರ್ಚು ಮಾಡ್ತಾರೆ? ಬೇಡ, ನನ್ನ ಮಗನಿಗೆ ಟಿಕೆಟ್ ಕೊಡಿ, ಗೆಲ್ಸ್ಕೊಂಡು ಬರ್ತೀನಿ. ಈ ಲೋಕಸಭಾ ಚುನಾವಣೆಯಲ್ಲೂ ನಾವು ನೋಡ್ತಾ ಇದ್ದೀವಿ. ಈಗ ಸಿದ್ದೇಶ್ ದಾವಣಗೆರೆ, ಇಲ್ಲ ಇಲ್ಲ ಶಾಮನೂರು ಶಿವಶಂಕರಪ್ಪನವರ ಕುಟುಂಬವನ್ನು ಎದುರು ನೋಡಲಿಕ್ಕಾಗಲ್ಲ, ನನ್ನ ಪತ್ನಿಗೆ ಟಿಕೆಟ್ ಕೊಡಿ. ಗಾಯತ್ರಿ ಸಿದ್ದೇಶ್ ಅವರ ಕಾಂಟ್ರಿಬ್ಯೂಷನ್ ಟು the ಸಾರ್ವಜನಿಕ ಜೀವನ ಏನು?
ಎಸ್
ಯಡಿಯೂರಪ್ಪನವರ ಇಬ್ಬರೂ ಪುತ್ರರು
At least to the party,
ಅಲ್ಲ, ಒಂದು ಪಾರ್ಟಿಗೂ ಆಯಿತು, ಹಾಂ, ಪಾರ್ಟಿಗೆ ಫಸ್ಟು, ಸಾರ್ವಜನಿಕ ಜೀವನಕ್ಕೆ ಅವರ ಕೊಡುಗೆ ಏನು?
at least. ಹಾಂ,
ಅಥವಾ ಹೌದಪ್ಪ
ಈಗ ಕೆಲವರು ವಾದ ಮಾಡ್ತಾರೆ, ಸಂವಿಧಾನದಲ್ಲಿ ಎಲ್ಲರೂ ಬರೆದಿದೆಯಾ ಒಬ್ಬ ರಾಜಕಾರಣಿಯ ಮಗ ರಾಜಕಾರಣಿ ಆಗಬಾರ್ದು ಅಂತ? ವೈದ್ಯರ ಮಗ ವೈದ್ಯ ಆಗ್ತಾನೆ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾನೆ ಅಂದಮೇಲೆ ರಾಜಕಾರಣಿಯ ಮಗ ಯಾಕೆ ರಾಜಕಾರಣಿ ಆಗಬಾರ್ದು? ಸಂವಿಧಾನದಲ್ಲಿ ಎಲ್ಲಾದರೂ ಬರೆದಿದೆಯಾ ಅಂತ ಹೇಳುವಂಥವ್ರು ನೆಕ್ಸ್ಟ್ ಅಂತ ಏನು ಹೇಳ್ತಾರೆ ಅಂದರೆ, ಪಕ್ಷದ ಸಂಘಟನೆಗಾಗಿ ಇಷ್ಟಿಷ್ಟು ದುಡಿದಿದ್ದಾರೆ.
ಅಜಿತ್ ನೋಡಿ, ಈಗ ನೋಡಿ, ದಿನೇಶ್ ಗುಂಡೂರಾವ್ ಪಾಲಿಟಿಕ್ಸಿಗೆ ಬಂದರು.
Yes
I don't have any, ಯಾಕಂದರೆ ಗುಂಡೂರಾಯರು ತೀರಿಕೊಂಡ ನಂತರ ಎಷ್ಟೋ ವರ್ಷಗಳ ನಂತರ ದಿನೇಶ್ ಗುಂಡೂರಾವ್ ಸ್ವಂತ ಬಲದ ಮೇಲೆ ಗಾಂಧಿನಗರ ಕ್ಷೇತ್ರವನ್ನು ಗೆಲ್ತಾ ಸಾಕ್ತಾ ಇದ್ದಾರೆ. ಪುಟ್ಟಣ್ಣಯ್ಯ ತೀರ್ಕೊಂಡ ನಂತರ ದರ್ಶನ್ ಪುಟ್ಟಣ್ಣಯ್ಯ ಬಂದರು. ಸ್ವಲ್ಪ ನನಗೆ ಅದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಕ್ಷೇಪ ಇಲ್ಲ. ಈಗ ಬಸವರಾಜ ಬೊಮ್ಮಾಯಿ ಯಾವುದೋ JDUದಲ್ಲಿದ್ದರು, BJPಗೆ ಬಂದು ಚುನಾವಣೆ ಗೆದ್ದು ಮುಖ್ಯಮಂತ್ರಿ ಆದರು, ನನಗದರ ಬಗ್ಗೆ ಆಕ್ಷೇಪ ಇಲ್ಲ. ಆದರೆ ತಂದೆ ಅಧಿಕಾರದಲ್ಲಿದ್ದಾಗ ಬರೀ ಮಕ್ಕಳನ್ನೇ ನಾವು ಚುನಾವಣಾ ರಾಜಕಾರಣಕ್ಕೆ ತರ್ತೀವಿ ಅಂತಕ್ಕಂಥದ್ದು ಹೋದರೆ ಪಕ್ಷಗಳು ಮತ್ತೊಮ್ಮೆ ರಾಜಪ್ರಭುತ್ವದತ್ತ ಸಾಕ್ತವೆ.
ಎಸ್
ಈಗ ನೋಡಿ, MB Patil ಅವರ ಸಹೋದರ MLC, ಈಗ ಜಗದೀಶ್ ಶೆಟ್ಟರ್ ಅವರ ಸಹೋದರ MLC, ಯಡಿಯೂರಪ್ಪನವರು ಒಬ್ಬ ಮಗ ರಾಜ್ಯಾಧ್ಯಕ್ಷ, ಇನ್ನೊಬ್ಬ ಮಗ ಸಂಸದ, GM Siddesh ಈಗ ಅವರ ಪತ್ನಿಯನ್ನು ಚುನಾವಣಾ ರಾಜಕಾರಣಕ್ಕೆ ತಂದರು, ಮಧು ಬಂಗಾರಪ್ಪ ಅವರ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಅವರನ್ನೇ ಟಿಕೆಟ್ ನೀಡುವಂತೆ ನೋಡಿಕೊಳ್ಳಾಯಿತು, DK Shivakumar ಅವರ ಸಹೋದರ DK Suresh by ಎಲೆಕ್ಷನ್ನಲ್ಲಿ ಗೆದ್ದು, ಇವತ್ತವರನ್ನು ನಾವು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ ನೋಡೋ ಹಾಗಿಲ್ಲ.
MLC
ಆದರೆ ಇದು ಕಳೆದ 10-12 ವರ್ಷಗಳಲ್ಲಿ ನಾವು ನೋಡ್ತಾನೆ ಇದ್ದೀವಿ.
ಸ್ಟಾರ್ಟ್ ಆಗಿದ್ದೆ ಹಾಗೆ.
JDSನಲ್ಲಂತೂ ಬಿಟ್ಬಿಡಿ, ಕಳೆದ ಬಾರಿ ಯಾಕೆ JDS ಸೋಲ್ತು ದೊಡ್ಡ ಪ್ರಮಾಣದಲ್ಲಿ? ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ, ಒಂದು ಕಡೆ ಪ್ರಜ್ವಲ್ ರೇವಣ್ಣ, ಇನ್ನೊಂದು ಕಡೆ ಸ್ವತಃ ದೇವೇಗೌಡರು, ಈ ಬಾರಿ ಡಾಕ್ಟರ್ ಮಂಜುನಾಥ್ ಚುನಾವಣಾ ಕಣಕ್ಕಿಳಿದಿದ್ದಾರೆ.
ದೇವೇಗೌಡರು
ಹೀಗಾದರೆ ನಾನು ಅಂದರೆ ನೀವು ಬರೀ ಕುಟುಂಬ ಅಂತ ನೋಡಬೇಡಿ, ಇನ್ನೊಂದು ದೃಷ್ಟಿಯಿಂದಲೂ ನೋಡಬೇಕಾಗಿದೆ. ಈಗಿನ ಟಿಕೆಟ್ ಹಂಚಿಕೆಯಲ್ಲಿ BJPಯವ್ರಿಗೆ ಹಿಂದುತ್ವವಾದಿಗಳು ಬೇಡ,
ಅದೊಂದು
BJPಯವ್ರಿಗೆ ಯಾವುದೇ ಹಿಂದುತ್ವವಾದಿ ಅವ್ರಿಗೆ ಬೇಕಾಗಿಲ್ಲ ಅಲ್ವಾ? ಕಾಂಗ್ರೆಸ್ನವ್ರಿಗೆ ಸೆಕ್ಯುಲರ್ವಾದಿಗಳು ಎಷ್ಟು ಬೇಕಾಗಿದ್ದಾರೆ? ಯಾರಿಗೆ ತಂದು ಟಿಕೆಟ್ ಕೊಡ್ಲಾಗ್ತಾ ಇದೆ ಕರ್ನಾಟಕದಲ್ಲಿ? ಒಂದು ಹೆಸರು ಹೇಳಿ. ಹೌದಪ್ಪ, ಸೈದ್ಧಾಂತಿಕವಾಗಿ BJPಯನ್ನು ಎದುರಿಸ್ತಕ್ಕಂಥ ಯಾರಿಗೆ ಟಿಕೆಟನ್ನು ನೀಡಲಾಗಿದೆ?
ಯಾರಿಗೆ ಕೊಡ್ಬೋದಾಗಿತ್ತು?
ಅಲ್ಲ, ನೀವು ಅದೇ ಪ್ರಶ್ನೆ ಇರ್ತಕ್ಕಂಥ. Political party has to bring new talents. ಈಗ ನ್ಯೂ ಟ್ಯಾಲೆಂಟ್ಸ್ ಅಂದರೆ ಏನು? Samyukta Patil is a new talent, Mrinal Hebbalkar is a new talent, Priyanka Jarkiholi is a new talent, Sagar Khandre.
Sagar Khandre.
ನನಗಂತೂ ಸಾಗರ್ ಖಂಡ್ರೆ ಟಿಕೆಟ್ ಕೊಟ್ಟಾಗ ಭಾಳ ಆಶ್ಚರ್ಯ ಆಯಿತು. ಸರಿಯಪ್ಪ, ಭೀಮಣ್ಣ ಖಂಡ್ರೆ ಅವರ ನಂತರ ಈಶ್ವರ್ ಖಂಡ್ರೆ ಬಂದರು, ಈಗ ಈಶ್ವರ್ ಖಂಡ್ರೆ ನಂತರ ಇದರಲ್ಲಿ ಏನು ಅಡಗಿದೆ ಅಂತ ನಾನು ಹೇಳ್ತೀನಿ, ನನಗನ್ಸಿದ್ದು ಹೇಳ್ತೀನಿ. ಏನಕ್ಕೇನ ಈ ಬಾರಿ ಅವರು ಚುನಾವಣೆ ನಿಲ್ತಾರೋ ಬಿಡ್ತಾರೋ, ಕಾಂಗ್ರೆಸ್ಗೊಂದು ಅನಿವಾರ್ಯತೆ ಇದೆ, ಎಷ್ಟು ಸಾಧ್ಯವೋ ಅಷ್ಟು ಸೀಟ್ ಗೆಲ್ಲಿ ಅಂತ ಹೈಕಮಾಂಡ್ ಹೇಳ್ತಾ ಇದೆ. DK ಶಿವಕುಮಾರ್ಗೂ ಅನಿಸ್ತಾ ಇದೆ, ಸಿದ್ದರಾಮಯ್ಯನವ್ರಿಗೂ ಅನಿಸ್ತಾ ಇದೆ, ಸೀಟ್ಗಳನ್ನು ಜಾಸ್ತಿ ಮಾಡಬೇಕು. ಅದಕ್ಕೆ ಸಚಿವರುಗಳು ಆಯಾಯ ಜಿಲ್ಲೆಯಲ್ಲಿ ಕೊಟ್ಟ ಉತ್ತರ ಏನು? ನಮ್ಮ ಮಕ್ಕಳನ್ನೇ ಚುನಾವಣೆಗೆ ನಿಲ್ಲಿಸ್ಬಿಡೋಣ ಅಂತ. ಸೋಲ್ತಾರೋ ಗೆಲ್ತಾರೋ ಅವರ ಪೊಲಿಟಿಕಲ್ ಎಂಟ್ರಿ ಸುಲಭ ಆಯಿತು.
ಹೌದು,
ಬೇರೆ ಸಂದರ್ಭದಲ್ಲಿ ಅವರೊಂಥರ ಅಂದರೆ ತಂದೆ ಮಕ್ಕಳೇ, ಅಪ್ಪಂದರು ತಾಯಂದರು ಎಲ್ಲ ವಿಧಾನಸಭೆಯಲ್ಲಿರ್ತಾರೆ, ಮಕ್ಕಳು ಲೋಕಸಭಾ ಚುನಾವಣೆಗೆ ಸೋತರೂ ಕೂಡ 5 ವರ್ಷ ಓಡಾಡಲಿಕ್ಕೆ ಅವ್ರಿಗೊಂದು ವೇದಿಕೆ ಸಿಕ್ಕಂತಾಯಿತು. This is a very dangerous trend ನನಗನ್ಸುತ್ತೆ.
ನನಗೆ ಅದಕ್ಕಿಂತಲೂ ಡೇಂಜರಸ್ ಟ್ರೆಂಡ್ ಅನಿಸೋದು ಕಾರ್ಯಕರ್ತರು ಇದನ್ನೆಲ್ಲ ಒಪ್ಪಿಕೊಳ್ಳುವ ರೀತಿ. ಒಬ್ಬ ರಾಜಕಾರಣಿ ಹಿಂದೆ ಓಡಾಡ್ತಾ ಇದ್ದಂಥವ್ರು ರಾಜಕಾರಣಿಯ ಮಗನಿಗೆ ಟಿಕೆಟ್ ಕೊಡಬಹುದು ಅಂತ ಆದ ತಕ್ಷಣ ಆ ರಾಜಕಾರಣಿಯ ಮಗನ ಹೆಸರಿನಲ್ಲಿ ಅಭಿಮಾನಿ ತಂಡಗಳನ್ನು ಕಟ್ಕೊಂಡು WhatsApp ಗ್ರೂಪ್ಗಳ ರಚನೆ ಆಗಿಬಿಡ್ತಾವೆ.
ಅವ್ರು ಅಣ್ಣ ಆಗ್ಬಿಡ್ತಾರೆ.
ಹಾಂ, ಅಣ್ಣ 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 WhatsApp ಗ್ರೂಪ್ಗಳ ರಚನೆ ಆಗ್ತಾವೆ.
ಪಾಪ 40 ವರ್ಷ 50 ವರ್ಷ ಇದ್ದವರು ನಿಖಿಲ್ ಅಣ್ಣ ಅನ್ಬೇಕು, ಸುನೀಲ್ ಅಣ್ಣ ಅನ್ಬೇಕು, ಇನ್ನೊಬ್ಬ ಅಣ್ಣ ಅನ್ಬೇಕು.
ಅಂದ್ರೆ ಕಾರ್ಯಕರ್ತರ ಸ್ವಾಭಿಮಾನವೇ ಹೋಗ್ಬಿಟ್ಟಿದೆಯಾ ಅಂತ.
ಇಲ್ಲ ನೋಡಿ, ಈ ರಾಜ್ಯ ದೇವರಾಜ ಅರಸರಂಥ ರಾಜಕಾರಣಿಯನ್ನು ಕಂಡಿದೆ. ಈ ರಾಜ್ಯ ಜೆ.ಎಚ್. ಪಟೇಲ್ರಂಥ ಒಬ್ಬ ಪ್ರೋಗ್ರೆಸಿವ್, ತನ್ನ ಮಗ ಟಿಕೆಟ್ ಕೊಡಿ ಅಂತ ಮಹಿಮಾ ಪಟೇಲ್ ಬಂದಾಗ ಅವರ ಬೆಂಬಲಿಗರನ್ನು ಬೈದು ಕಳಿಸಿ ನಿಜಲಿಂಗಪ್ಪನವ್ರನ್ನ ನೋಡಿದೆ. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ನಿವಾಸದಿಂದ ಅವರ ಮಗಳು ಕಾಲೇಜಿಗೆ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಈ ರಾಜ್ಯ ಇದೆ. ಅಂಥ ರಾಜ್ಯದಲ್ಲಿ ತಂದೆ, ತಂದೆ ಬಿಟ್ಟರೆ ಮಕ್ಕಳು, ಮಕ್ಕಳು ಬಿಟ್ಟರೆ ತಂಗಿ, ತಂಗಿ ಬಿಟ್ಟರೆ ಹೆಂಡತಿ, ಇಷ್ಟಕ್ಕೆ ಚುನಾವಣೆ ಸೀಮಿತವಾಗ್ತಾ ಹೋದರೆ very dangerous trend.
Ramesh Babu ಅವರೇ, ಹೈಯೆಸ್ಟ್ ಆನ್ಸರೇಬಲ್ ನೀವೇ. 13 ಕ್ಷೇತ್ರ ಸರ್, 24ರಲ್ಲಿ 13.
ಈಗ ಪ್ರಶ್ನೆ ಉತ್ತರ ಎರಡನ್ನೂ ನೀವಿಬ್ಬರು ಕೊಟ್ಬಿಟ್ಟಿದ್ದೀರ, ನಮ್ಗೆ ಹೇಳೋದಕ್ಕೇನು ಉಳ್ಕೊಂಡಿಲ್ಲ. ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ನಾನು ಎಂಡಾರ್ಸ್ ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ, ಸರಿ ಇದೆ. ಬಟ್ ಒಂದು ಹಂತದಲ್ಲಿ ಈಗ ನಂದು ಗಂಗಾಧರ ಮೂರ್ತಿ ಹೆಸರನ್ನು ಕೋಟ್ ಮಾಡಿದ್ರು ಪ್ರಶಾಂತ್ ನಾಥ್ ಅವರು.
ಹೌದು ಹೌದು.
ನನಗೆ ಗೊತ್ತಿರಾಗ ನನ್ನ ವಿಷಯ ನಾನು ಆಮೇಲೆ ಬರ್ತೀನಿ. ಗಂಗಾಧರ ಮೂರ್ತಿಯವರಿಗೆ ಟಿಕೆಟ್ ಕೊಟ್ಟರು, ಅವ್ರು ಬೇಡ ಅಂತ ಬಿಟ್ಟರು. ಯಾಕೆಂದರೆ ಹಣದ ಚುನಾವಣೆಗೆ ಎದ್ರಕೊಂಡು ಬೇಡ ಅಂತ ಬಿಟ್ಟರು. ನನಗೆ
ಈ ನಮ್ಮ ಪ್ಯಾನಲ್ಗೆ ಬರುವ ಅನೇಕ ವಕ್ತಾರರು ಅವಕಾಶಗಳನ್ನು ಪಡ್ಕೊಳ್ತಾರೆ. ಭಾಳ ಖುಷಿ ಆಗುತ್ತೆ ನಮಗೆ, ಭಾಳ ಖುಷಿ ಆಗುತ್ತೆ. MLC ಆಗ್ತಾರೆ, MLA ticket ತಗೋತಾರೆ, MP ticket ತಗೊಂಡ್ರು, ಕೆಲವರು ಗೆದ್ದರು, ಕೆಲವರು ಸೋತರು. ಅದು ನೋಡಿದಾಗ ಖುಷಿ ಆಗುತ್ತೆ, ಇಷ್ಟು ಇಷ್ಟು ಕಂಠ ಶೋಷಣೆ ಮಾಡಿಕೊಂಡಿದ್ದಕ್ಕೆ ಏನೋ ಒಂದು ಅವಕಾಶ ಸಿಕ್ಕಿದೆ ಅವ್ರಿಗೆ ಅಂತ.
ಈಗ 3 ತಿಂಗಳ ಮುಂಚೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಕರೆದು ಜೂನ್ಗೆ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೆ, ನೀನು ನಮ್ಮ ಪಾರ್ಟಿ ಕ್ಯಾಂಡಿಡೇಟ್ ಆಗು ಅಂದರು.
ಓಕೆ.
ನಾನು ಹಿಂದೆ ಆ ಕ್ಷೇತ್ರದಲ್ಲಿ ಗೆದ್ದಿದ್ದೆ, JDSಯಿಂದ ಒಂದು ವರ್ಷದ ಅವಧಿಗೆ ಗೆದ್ದಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಾನು ಬೇಡ ಅಂತ ಹೇಳಿದೆ. ಯಾಕೆ ಅಂದರು, ನನ್ನ ಹತ್ರ ಹಣ ಇಲ್ಲ, ನನಗೆ ಕಷ್ಟ ಆಗುತ್ತೆ, ಬೇಡ ಅಂದೆ. ಮುಖ್ಯಮಂತ್ರಿಗಳು ನಾವೇನೋ ಸಹಾಯ ಮಾಡ್ತೀನಿ ನಿಂತ್ಕೊ ಅಂದರು.
ಹ್ಞೂ
ಇಲ್ಲ ಸರ್, ಕ್ಯಾಸ್ಟ್ ಇಕ್ವೇಷನ್ನು ಕಷ್ಟ ಇದೆ, ನಂಗೆ ಬೇಡ ಅಂದೆ. ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ಅಡಿಷನ್ ಟು this ನೀವು ಹೇಳಿದ್ದಕ್ಕೆ ಪೂರಕವಾಗಿ ನಾನು ಯಾರ ಮೇಲೂ ಆರೋಪ ಮಾಡ್ತಾಯಿಲ್ಲ. ಕರ್ನಾಟಕ ವಿಧಾನ ಪರಿಷತ್ತಲ್ಲಿ 14 ಕ್ಷೇತ್ರ ಗ್ರಾಜ್ಯುಯೇಟು ಮತ್ತು ಟೀಚರ್ಗಿದೆ. ಅದರಲ್ಲಿ 7 ಟೀಚರ್ ಕಾನ್ಸ್ಟಿಟ್ಯೂನ್ಸಿ, 7 ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ.
ಗ್ರಾಜುಯೇಟ್.
ಎಷ್ಟು ದುರಂತಕ್ಕೆ ನಾವು ಬಂದು ತಲುಪಿದ್ದೀವಿ ಅಂದರೆ, ಮೇಜರ್ ಕಮಿಟಿ 2 ಕಮಿಟಿ ಬಿಟ್ಟು ಬೇರೆ ಯಾರು ಹೋಗೋಕ್ಕೆ ಅವಕಾಶನೇ ಆಗ್ತಾಯಿಲ್ಲ.
ಇದು ಭಯ ಆಗುತ್ತೆ ನಮಗೆ, ಚುನಾವಣೆಗೆ ಹೋಗ್ಬೇಕಂದ್ರೆ ಭಯ ಆಗುತ್ತೆ. ಇದು ವಾಸ್ತವ. ನಾನು ಸಿದ್ದರಾಮಯ್ಯವ್ರಿಗೆ ಹೇಳಿದಾಗ ಆಶ್ಚರ್ಯಪಟ್ಟರು ಅವ್ರು, ಹೌದಾ ಅಂದರು. ಅಂದರೆ ಮುಖ್ಯಮಂತ್ರಿಗಳಿಗೆ ಅದು ಮಾಹಿತಿ ಇಲ್ಲ. ಅದು ಈ ಥರ ಈ ಸಮುದಾಯದ ಈಕ್ವೇಷನ್ನು ಮತ್ತೊಂದು ಚುನಾವಣೆಗೆ ಹೋದರೂ ಓಟ್ ಹಾಕಲ್ಲ. ಸೊ ನಾವು ಸೋಲೋದಕ್ಕೇನೋ ಹೋಗಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಈ ಥರದ ಪರಿಸ್ಥಿತಿ. At the same time of course ನಾವಿವತ್ತು ಮಂತ್ರಿ ಮಕ್ಕಳಿಗೆ ಹೆಚ್ಚು ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ವಾಸ್ತವ, ಇದು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಕಾಂಗ್ರೆಸ್ಸಲ್ಲಿ ಇದು ಮುಂಚೆಯಿಂದಲೂ ನೀವು 70ರ ದಶಕಕ್ಕೆ ಹೋದಾಗ ಪ್ರಶಾಂತ್ ನಾಥ್ ಅವರು ಗಮನಿಸಿದ್ದಾರೆ ಇದನ್ನು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇದ್ದಂಥ ಮೇಜರ್ ಆರೋಪನೆ ಕುಟುಂಬ ರಾಜಕಾರಣ. ಇವತ್ತು ಕುಟುಂಬ ರಾಜಕಾರಣ ರಾಜಕೀಯ ವಿಷಯವಾಗಿ ಉಳ್ಕೊಂಡಿಲ್ಲ, ಡೈಲ್ಯೂಟಾಗಿ ಹೋಗಿದೆ ಅದು. ನೀವು ಎಲ್ಲೇ ಹೋಗಿ, ನೀವು ರೀಜನಲ್ ಪಾರ್ಟಿಗಳಿಗೆ ಹೋಗಿ ಮತ್ತೊಂದು ಎಲ್ಲ ಬೇಡ, BJPಗೆ ಬಂದುಬಿಡಿ ನೀವು, ಅದು ಇವತ್ತು ಉಳ್ಕೊಂಡಿಲ್ಲ. ನೀವು ನ್ಯಾಷನಲ್ ಲೆವೆಲಿಂದ ಹಿಡಿದು BJP low ಲೆವೆಲ್ವರೆಗೂ ಅಲ್ಲೂ ವ್ಯಾಪಿಸ್ಕೊಂಡ್ಬಿಟ್ಟಿದೆ. ಇವತ್ತು ಮೋದಿಯವನ ಪಕ್ಕಕ್ಕಿಡಿ, ಅಮಿತ್ ಶಾ, ಅಮಿತ್ ಶಾ, ಅಮಿತ್ ಶಾ ಮಗ, ಈ ಥರ ಪಟ್ಟಿ ಮಾಡ್ತಾ ಹೋದರೆ ಕೇಂದ್ರದಲ್ಲಿ ಒಂದು 25 ಜನ ಸಿಗ್ತಾರೆ. ಅವರು ಅವ್ರ ಮಕ್ಕಳು, MPಗಳು, ಮಂತ್ರಿಗಳು ಮಕ್ಕಳು ಮತ್ತೊಂದು ಬಂದಿರತಕ್ಕಂಥದ್ದು. ಇನ್ನು ರಾಜ್ಯಕ್ಕೆ ಬಂದುಬಿಟ್ರೆ ಅದು ಈಗ ತಾವೇ ಕೋಟ್ ಮಾಡಿದ್ರೆ, ನಾನು ಯಾರಿಗೂ ಕೋಟ್ ಮಾಡಿ ಯಾರಿಗೂ ಹರ್ಟ್ ಮಾಡೋ ಉದ್ದೇಶ ಅಲ್ಲ. ಇವತ್ತು ಅಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಯಾಕೆ ಅಂದರೆ ಚುನಾವಣೆಯಲ್ಲಿ ಜಾತಿ ಮತ್ತು ದುಡ್ಡು ಪ್ರಬಲವಾಗಿ ವರ್ಕೌಟ್ ಆಗ್ತಾ ಇದೆ. ಇದು ಎಲ್ಲವರೆಗೆ ಕಡಿವಾಣ ಹಾಕೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿವರೆಗೂ ಈ ಥರದ ಭಾಳ ಕಷ್ಟ. ಕಾರ್ಯಕರ್ತರೇ ಎದುರಂಥ ಪರಿಸ್ಥಿತಿ, ಪಾರ್ಟಿಯವ್ರು ಟಿಕೆಟ್ ಕೊಡ್ತೀವಿ ಅಂದ್ರೆ ನಮ್ಗೆ ಬೇಡ ಅನ್ನೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಭಾಳಷ್ಟು ಕಡೆ ನಾನು ನೋಡಿದ್ದೀನಿ. ಇವತ್ತು ಕೆಲವು ಕ್ಷೇತ್ರಗಳಲ್ಲಿ ಕಾರ್ಯಕರ್ತರು ಕಡ್ದು ನೀವು ಕೊಡ್ತೀವಿ ಹೋಗಿ ಅಂದರೆ ಬೇಡ ಅಂತಾರೆ, ನಮ್ಮ ಹತ್ರ ದುಡ್ಡಿಲ್ಲ ಬೇಡ ಅಂತಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಹಾಗಾಗಿ ಇದು ಹೋಗಬೇಕು, ಜನನೂ ಓಟ್ ಹಾಕೋಂಥ ರೀತಿಯಲ್ಲಿ ಬದಲಾವಣೆ ಆಗಬೇಕು. ಇವತ್ತು ದೆಹಲಿನಲ್ಲಿ ಅದು ಕೇಜ್ರಿವಾಲ್ ಅವರ ಆಪ್ ಪಕ್ಷ ಏನಿದೆ, ಅಣ್ಣಾಜಿರವರ ಮೂವ್ಮೆಂಟನ್ನು ಉಪಯೋಗಿಸ್ಕೊಂಡು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಯಿತು. ಬಟ್ ಆ ಬದಲಾವಣೆ ಅಲ್ಲಿಗೆ ಸೀಮಿತ ಆಯಿತು, ಬೇರೆ ಕಡೆ ಬರಲಿಲ್ಲ. ಇವತ್ತು ಬೇರೆ ಕಡೆಯೂ ಸಹ ಈ ಥರದ್ದು ಪಾರ್ಟಿ ಯಾವುದೇ ಇರಲಿ, BJP ಇದೆಯೋ ಕಾಂಗ್ರೆಸ್ ಇದೆಯೋ ಮತ್ತೊಂದು ಪಾರ್ಟಿ ಇದೆಯೋ, ಜನ ತೀರ್ಮಾನಕ್ಕೆ ಬರಬೇಕು, ತಿರಸ್ಕಾರ ಮಾಡೋಂಥದ್ದು. ಆದರೆ ತಿರಸ್ಕಾರ ಆಗ್ತಾ ಇಲ್ಲ,
ಜನ ತೀರ್ಮಾನ ಮಾಡ್ರಿ ಈಗ ನಾವು ಅಲ್ಲ, ನೀವು ಹೇಳ್ತಾರೋ ಜನರಿಗೆ ಕರೆ ಕೊಡ್ತಾ ಇದ್ದೀರಾ.
ಮಾಡಿಲ್ಲ, ಇಲ್ಲ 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 ಜಲಲ್ಲ
ಈಗ ಎಲ್ಲೆಲ್ಲಿ ಕುಟುಂಬ ರಾಜಕಾರಣ ಇದೆಯೋ ಸೋಲಿಸ್ಬಿಡಿ ಅವ್ರನ್ನ ಅನ್ನೋ ಥರ
ನಾನು ಅದು ಇಶ್ಯೂನೇ ಅಲ್ಲ ಈಗ. ಸಿ, ನಾನು ಕರೆ ಕೊಡೋ ಪ್ರಶ್ನೆ ಅಲ್ಲ, ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಈ ಕುಟುಂಬ ರಾಜಕಾರಣದಿಂದ ಬಂದವರು ಹೆಚ್ಚು ಮತದಿಂದ ಗೆಲ್ಲಂಥ ಸಂದರ್ಭದಲ್ಲಿ ನಾವು ಹೆಂಗೆ ಅದನ್ನು ನಮಗೇನು ನೈತಿಕತೆ ಟೀಕೆ ಮಾಡೋದಕ್ಕೆ?
ಅಲ್ರಿ. ಈಗ ಸಮಾಜದಲ್ಲಿ ವ್ಯವಸ್ಥೆಯಲ್ಲಿ ಏನೋ ಬದಲಾವಣೆ ತರಬೇಕು ಅನ್ನೋ ಹುರುಪಿನಲ್ಲಿರುವ ಸಾಮಾನ್ಯ ಕುಟುಂಬದ ಹುಡುಗ ಹುಡುಗಿಯರು ಏನು ಅನ್ಸುತ್ತೆ ಇದನ್ನು ನೋಡಿ?
ಈ ಅಫ್ಕೋರ್ಸ್ ನೀವು ಹೇಳಿದ್ ಒಪ್ಕೋತೀನಿ.
ಹಾಂ,
ಈಗ ಅದೆಲ್ಲಿ ಎಲ್ಲಿ ವರ್ಕೌಟ್ ಆಗಬೇಕು? ನೀವು ಚುನಾವಣೆ ಎಲೆಕ್ಟ್ರಲ್ ಪಾಲಿಟಿಕ್ಸ್ಗೆ ಹೋದಾಗ, ಚುನಾವಣೆಗೆ ಬಂದಾಗ ಜನ ಕಾರ್ಯಕರ್ತನ ಗುರ್ತಚ್ಚಿ ಓಟ್ ಹಾಕಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಪಾರ್ಟಿಗಳು ಎದುರ್ಕತ್ತವೆ. ಆ ಪರಿಸ್ಥಿತಿ ಇಲ್ಲ ಇವತ್ತು. ಈಗ ನಮಗೀಗ ಅವ್ರು ಹೇಳಿದ್ರು ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಇನ್ನೆವಿಟಬಲ್, ಇವತ್ತು ನಮಗಿರೋ ರಾಜಕೀಯ ಪರಿಸ್ಥಿತಿನಲ್ಲಿ ನಾವು ಪಾರ್ಲಿಮೆಂಟ್ ಸೀಟ್ ಗೆಲ್ಲೇಬೇಕು. ಈಗ ಸರ್ವೆಗಳೆಲ್ಲ ಬೇರೆ ಬೇರೆ ರಿಪೋರ್ಟ್ ಆಗ್ತಾಯಿದೆ. ಈಗ ಒಂದು ತಿಂಗಳಿಂದ ಕರ್ನಾಟಕದ ವಾತಾವರಣ ಬದಲಾವಣೆ ಆಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ನಮಗೆ ಕನಿಷ್ಠ 15ರಿಂದ 16 ಸ್ಥಾನ ಗೆಲ್ಲುವಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅವರೆಲ್ಲ ಒಂದು ಕಡೆ ಕಾರ್ಯಕರ್ತರು ಕೊಡ್ತೀವಿ ಅಂದರೂ ಸಹ ಪರಿಸ್ಥಿತಿ ಬೇಡ ಅಂತ. ಈಗ ನಿಮ್ಗೊಂದು ಸಣ್ಣ ಉದಾಹರಣೆ, ಈಗ ಲೋಕಲ್ ಬಾಡೀಸು ನಾನು ಆಗಲೇ ಗ್ರಾಜ್ಯುಯೇಟ್ ಟೀಚರ್ ಹೇಳಿದೆ. ನೀವು ಲೋಕಲ್ ಬಾಡೀಸು ಕೆಲವು ಉದಾಹರಣೆ, ಕೋಟಾ ಶ್ರೀನಿವಾಸ್ ಪೂಜಾರಿ, ಇಲ್ಲಿ ತಿಮ್ಮಯ್ಯ ಅಂತ ಮೈಸೂರಲ್ಲಿ ಗೆದ್ದಿದ್ದಾರೆ. ಈ ಥರದ ಒಂದು 3-4 ನೀವು ತೆಗೆದುಬಿಟ್ರೆ ಎಗೇನ್ ಅಲ್ಲೂ ಅಷ್ಟೇ ಮೇಜರ್ ಕಮಿಟಿ ಡಾಮಿನೇಟೆಡ್ಡು. ಮೈಸೂರಲ್ಲಿ because of ಸಿದ್ದರಾಮಯ್ಯನವರು ಒಬ್ಬ ದಲಿತರು ಲೋಕಲ್ ಬಾಡಿಯಲ್ಲಿ ಎಲೆಕ್ಟ್ ಆಗ್ತಾ ಇದ್ದಾರೆ. ಇನ್ನು ಬೇರೆ ಎಲ್ಲ ಅವಕಾಶ ಇದೆ ತೋರಿಸಿ. ಈ ಗೂಳಿಹಟ್ಟಿ ಶೇಖರು ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವ್ರು ಗೆದ್ದು ಬಂದರು. KN ರಾಜಣ್ಣವರು general, no, that is
ಈ ಸುಖಕ್ಕೆ ಪ್ರಜಾಪ್ರಭುತ್ವ ಯಾಕೆ ಬೇಕಾಗಿತ್ತು ಅಂತ ಕೇಳೋದು ನಾನು. ಈ ಸುಖಕ್ಕೆ ಪ್ರಜಾಪ್ರಭುತ್ವ ಯಾಕೆ? ರಾಜಪ್ರಭುತ್ವನೇ ಚೆನ್ನಾಗಿತ್ತಪ್ಪ.
what
ರಾಜರಿದ್ದರು, ಪಾಳೆಗಾರರಿದ್ದರು, ಅವರವ್ರು ತಮ್ಮ ಶಕ್ತಿ ಸಾಮರ್ಥ್ಯಕ್ಕನುಸಾರವಾಗಿ ಆಳ್ವಿಕೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅವರ ಹಿರಿ ಮಗ ಅಧಿಕಾರಕ್ಕೆ ಬರ್ತಾ ಇದ್ದ, ನಡ್ಕೊಂಡು ಹೋಗ್ತಾ ಇತ್ತು.
ಈಗ that is what ಅದೇನಂದರೆ ಜನಗಳ ಮಟ್ಟದಲ್ಲಿ ಬದಲಾವಣೆ ಆಗಬೇಕು. ಅಂದರೆ I mean voters. ಅಲ್ಲಿವರೆಗೂ ಈಗ ಏನಾಗುತ್ತೆ, ಕಾರ್ಯಕರ್ತನ ನಾವು ಗುರುತಚ್ಚುತ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ, ನಾವು ಜೊತೆಲಿ ನಿಂತ್ಕೋತೀವಿ. ಅದಿತ್ತು ಒಂದು ಕಾಲದಲ್ಲಿ, ನಾನು ಒಪ್ಕೋತೀನಿ. ಈಗ ನಿಮಗೆ ಫಾರ್ ಎಕ್ಸಾಂಪಲು, ಈಗ ನಮ್ಮ TV Jayachandra ಅವರು ಶಿರಾ ಶಾಸಕರು, ನಾನು ಇನ್ನೂ ಚಿಕ್ಕ ಹುಡುಗ, 78ರಲ್ಲಿ ಅವ್ರು ಮೊದಲನೇ ಸಲ ಕ್ಯಾಂಡಿಡೇಟ್ ಆಗಿದ್ದು ಕಳ್ಳಂಬೆಳ್ಳ ಕ್ಷೇತ್ರದಲ್ಲಿ. ಅವರು ಒಬ್ಬ ಸಾಮಾನ್ಯ ಅಡ್ವೊಕೇಟಾಗಿ ಕೆಲಸ ಮಾಡ್ತಿದ್ರು. ಜನನೇ ದುಡ್ಡು ಹಾಕಿ, ಡಿಪಾಸಿಟ್ ಕಟ್ಟೋಕ್ಕೆ ದುಡ್ಡಿಲ್ಲ ಅವ್ರಿಗೆ, ಜನನೇ ದುಡ್ಡು ಹಾಕಿ ಗೆಲ್ಸಿದ್ರು. ಇವಾಗ ಶ್ರೀರಂಗಪಟ್ಟಣಕ್ಕೆ ಬನ್ನಿ, ಬಂಡಿ ಸಿದ್ದೇಗೌಡರು ಅವರು ಬೀಡಿ ಸೇತ್ಕೊಂಡು ಪಂಚಾಯತಿ ಕಟ್ಟೆ ನ್ಯಾಯ ಮಾಡ್ಕೊಂಡು ಓಡ್ಕೊಂಡಿದ್ರು, ಜನನೇ ದುಡ್ಡಾಗಿ ಗೆಲ್ಸಿದ್ರು. ಈ ಥರದ ಉದಾಹರಣೆಗಳಿದೆ, ಇಲ್ಲ ಅಂತ ನಾನು ಹೇಳಿದೆ. ಕರ್ನಾಟಕದಲ್ಲಿ ಈ ಥರದ ದೊಡ್ಡ ಮಟ್ಟದ ಉದಾಹರಣೆ ಇದೆ. ಮಧ್ಯದಲ್ಲಿ ಇತ್ತೀಚೆಗೆ ಅದು ಮಾಯ ಆಗಿದೆ. ಈಗ ದೇವರಾಜರವರು ಅವ್ರು ಮಾಡಿದಂಥ ಪ್ರಯೋಗ ಇದೆಯಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ, ಎಂತೆಂಥವ್ರು ಹೊಸ
ಅಲ್ಲ, ಸ್ವತಃ ದೇವರಾಜ ಅರಸರೇ ಹೆಂಗೆ MLA ಆಗಿದ್ದು? ಸ್ವತಃ ದೇವರಾಜ ಅರಸರು ಹೊಲದಲ್ಲಿ ಉಳುಮೆ ಮಾಡ್ಕೊಂಡಿದ್ದ ಇದ್ದಂಥ ಸಂದರ್ಭದಲ್ಲಿ
ಎಸ್ ದೇವರಾಜ ಜೊತೆಗೆ ಅಂಥವ್ರು ಬೆಳೆಸಿದ್ರು ಅವರು. ಒಂದು
ಖರ್ಗೆ, ಧರ್ಮ್ ಸಿಂಗ್ ಎಲ್ಲ ಆದ್ರಲ್ಲ, Veerappa Moily,
ಸುಮಾರು 40-45 ಜನ ಹೊಸ ಜನ್ರೇಷನ್ ತಗೊಂಬಂದ್ರು. ಎಚ್ ವಿಶ್ವನಾಥ್ ಅವ್ರ ಕೊಡುಗೆ, ದೇವರಾಜೇಶ್ವರವರ ಕಾಂಟ್ರಿಬ್ಯೂಷನ್ನು, ಖರ್ಗೆರವರು ದೇವರಾಜೇಶ್ವರವರ ಕಾಂಟ್ರಿಬ್ಯೂಷನ್ನು, ಈ ಥರದ್ದು ಭಾಳ.
Veerappa Moily,
ವೀರಪ್ಪ ಮೊಯ್ಲಿ ದೇವರಾಜೇಶ್ವರ ಕಾಂಟ್ರಿಬ್ಯೂಷನ್ನು. ಅವ್ರು ಮುಖ್ಯಮಂತ್ರಿ ಇರಲಿ, ಶಾಸಕರಾಗೋದಕ್ಕೆ ಭಾಳ ಕಷ್ಟ ವೀರಪ್ಪ ಮೊಯ್ಲಿ ಅವರು, ಅಂಥವ್ರು ಮುಖ್ಯಮಂತ್ರಿಯಾಗಿ ದೇಶದ ರಾಜಕಾರಣಕ್ಕೆ ಹೋದರು. ಈ ಥರದ್ದು. ಬಟ್ ಇವತ್ತು ಅದನ್ನು ಊಹೆ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಮತ್ತು ಚುನಾವಣೆ ಅಂದರೆ ಭಯ ಬರುತ್ತೆ ನಮಗೆ, ಇದು ವಾಸ್ತವ ಇದು.
ರಮೇಶ್ ಬಾಬು ಅವರು ಇಷ್ಟಾರು ಮಾತಾಡ್ತಾರೆ. ಗಂಗಾಧರ ಮೂರ್ತಿಯವರ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಅನ್ನೋ ಶಬ್ದವನ್ನು ಪ್ರಸ್ತಾಪಿಸುವುದೇ ನಿಷೇಧ ಏನು Norm.
that is a norm.
Gangadhara Murthy ಅವರೇ,
ಇಲ್ಲ, ಒಂದು ನೀವು ಈ ಚಾನಲ್ ಡಿಸ್ಕಷನ್ಗೆ ನಮ್ಮನ್ನು ಕರೆಯೋದು ಬದಲು ಆ ಕುಟುಂಬದ ರಾಜಕಾರಣದ ಒಳಗಡೆ ಇದ್ದವ್ರನ್ನೇ ಕರೆದುಬಿಟ್ಟಿದ್ರೆ ಭಾಳ ಚೆನ್ನಾಗಿರೋದು. ಯಾಕೆಂದರೆ ಆ ಪ್ರಶ್ನೆಗೆ ನಿಜವಾದ ಉತ್ತರ ಅವರಿಂದ ಸಿಗ್ತಿತ್ತೇನೋ.
ಅವರ ತಪ್ಪಿಗೆ ನಾವ್ಯಾಕೆ?
ಇಲ್ಲಿ ಒಂದು ಆಗಲೇ ರಮೇಶ್ ಬಾಬು ಅವರು ಹೇಳ್ದಂಗೆ ಕುಟುಂಬದ ರಾಜಕಾರಣ ಸರ್ವವ್ಯಾಪಿ, ಯಾರೂ ಕೂಡ ಪ್ರಶ್ನೆ ಮಾಡದೇ ಇರುವಂಥ ಪರಿಸ್ಥಿತಿನಲ್ಲಿ ಎಲ್ಲ ಪಕ್ಷದಲ್ಲೂ ಇರ್ತಕ್ಕಂಥ ಇದು.
ಸರ್ವವ್ಯಾಪಿ ಸರ್ವಸ್ಪರ್ಶಿ.
ಮೊದಲು ಒಂದು ಕಾಲದಲ್ಲಿ 78ರ ದಶಕದಲ್ಲಿ ನಾವೆಲ್ಲ, ನಾನು ರಮೇಶ್ ಬಾಬು ಅವರೆಲ್ಲ 78ರ ದಶಕದಲ್ಲಿ ರಾಜಕಾರಣಕ್ಕೆ ಬರಬೇಕಿತ್ತೇನೋ. ಯಾಕೆಂದರೆ ಕುಟುಂಬದ ರಾಜಕಾರಣದ ವಿರುದ್ಧ ಈ ದೇಶ ಪೂರ್ತಿ ಆಂದೋಲನ ಸ್ಟಾರ್ಟ್ ಆಗಿ ಇಂದಿರಾ ಗಾಂಧಿಯವರ ವಿರುದ್ಧ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿ ಭಾಳ ದೊಡ್ಡ ದೊಡ್ಡ ನಾಯಕರುಗಳು ಬೆಳೆದು ಬಂದರು. ಕುಟುಂಬದ ರಾಜಕಾರಣ JP ಮೂವ್ಮೆಂಟಲ್ಲಿ ಆಗ್ಬೋದು ಅಥವಾ ಲೋಹಿಯವರ ಈ ಹೋರಾಟದ ವಿರುದ್ಧ ಭಾಳ ಥರ ಅದು ಅತಿ ಹೆಚ್ಚು ಜನತಾ ಪರಿವಾರದ ಜನತಾ ಪಕ್ಷದ ನಾಯಕರುಗಳು ಹುಟ್ಟು ಬಂದರು. ಜನಸಂಘದವ್ರು ಇರ್ಬೋದು, ಜನತಾ ಪಕ್ಷದವ್ರು ಇರ್ಬೋದು. ಆದರೆ ಆ ದುರ್ದೈವ ಏನು ಅಂತಂದರೆ, ಯಾವುದ್ರ ವಿರುದ್ಧ ಹೋರಾಟ ಮಾಡ್ಕೊಂಬಂದಂಥ ಮಹಾನ್ ನಾಯಕರುಗಳು ಅವರೇ ಅತಿ ಹೆಚ್ಚು ಕುಟುಂಬ ರಾಜ್ಯಗಳಲ್ಲಿ ಕುಟುಂಬ ರಾಜಕಾರಣವನ್ನು ಅತಿ ಹೆಚ್ಚು ಮಾಡಿದಂಥ ಉದಾಹರಣೆ
ಯಾವ್ಯಾವ ರಾಜ್ಯಗಳಲ್ಲಿ JP ಮೂವ್ಮೆಂಟ್ನಿಂದ ನಾಯಕರುಗಳು ಉದಯಿಸಿ ಬಂದರೋ ಆ ನಾಯಕರುಗಳೆಲ್ಲ ಪ್ರಾದೇಶಿಕ ಪಕ್ಷಗಳನ್ನು ಕಟ್ಟಿಕೊಂಡ್ರು ಮತ್ತು ತಮ್ಮ ತಮ್ಮ ಮಕ್ಕಳನ್ನು ರಾಜಕಾರಣಕ್ಕೆ ತಗೊಂಬಂದರು.
ಭಾಳಷ್ಟು ಉದಾಹರಣೆ ಕೊಡ್ಬೋದು. ಬಿಹಾರ್ ಇರ್ಬೋದು, UP ಇರ್ಬೋದು, ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ಭಾಳ ರಾಜ್ಯಗಳಲ್ಲಿ ಈ ಪರಿಸ್ಥಿತಿ ಉದ್ಭವ ಆಯಿತು. ಕಾಂಗ್ರೆಸ್ಸೂ ಕೂಡ ನನ್ನನ್ನು ಟೀಕೆ ಮಾಡದೇ ಇರೋದಕ್ಕೆ ಒಂದು ಏನು, ನಮ್ಮನ್ನು ಟೀಕೆ ಮಾಡಿ ಉದ್ಭವ ಆದಂಥ ದೊಡ್ಡ ದೊಡ್ಡ ನಾಯಕರುಗಳು ಕೂಡ ಇದರೊಳಗಡೆ ಬಂದ್ರಲ್ಲ ಅಂತ ಅವರು ಒಂದ್ಸಲ ಖುಷಿಪಟ್ರೇನೋ ಕಾಂಗ್ರೆಸ್ನವರು.
ಖುಷಿಪಟ್ಟು
ಅದಾದ ನಂತರ ಕೆಲವು ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಲ್ಪ ಭಿನ್ನವಾಗಿ ನಡ್ಕೊತಿತ್ತು. ಅದೂ ಕೂಡ ಕರ್ನಾಟಕದಲ್ಲಾಗ್ಬೋದು, ದೇಶದ ಹಲವಾರು ಭಾಗಗಳಲ್ಲಿ ರಾಜಕಾರಣವನ್ನು ಮನೆ ಮಕ್ಕಳಿಗೆ ಕೊಟ್ಟರೆ ರಾಜಕಾರಣ ಅನ್ನೋ ಪರಿಸ್ಥಿತಿಗೆ ತಂದಿಟ್ಕೊಂಡದ್ದು ಭಾರತೀಯ ಜನತಾ ಪಾರ್ಟಿನೂ ಇದೆ. ಈವನ್ ಕಮ್ಯುನಿಸ್ಟ್ ಪಾರ್ಟಿಯಲ್ಲೂ ಬಂದ್ಬಿಟ್ಟಿದೆ, ಎಲ್ಲ ಪಾರ್ಟಿಯಲ್ಲೂ ಇದೆ. ಈ ಅಲ್ಲಿ ಇಲ್ಲಿ ಅನ್ನೋ ಪ್ರಶ್ನೆನೇ ಇಲ್ಲ. ಈಗ ಇನ್ನೊಂದು
ಸ್ವಲ್ಪ ಕಮ್ಯುನಿಸ್ಟಲ್ಲಿ ಕಡಿಮೆ.
ಅಲ್ಲ, ಕಮ್ಯುನಿಸ್ಟಲ್ಲಿ ಕಡಿಮೆ. ನಾನು ಈ ವಿಷಯದಲ್ಲಿ
ಕಡಿಮೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಒಂದು ನಿಮಿಷ, ಜಾಸ್ತಿ ಇದೆ ಅಂತ ಹೇಳ್ತಿಲ್ಲ, ಕಡಿಮೆ ಇದ್ದಾರೆ,
ಅಲ್ರಿ, ಹಾಂ, ಕಮ್ಯುನಿಸ್ಟಲ್ಲಿ ತೀರ ಮನೇಲಿದ್ದವನು ಕರ್ಕೊಂಬಂದು ಟಿಕೆಟ್ ಕೊಟ್ಟು ನಾಮಿನೇಷನ್ ಫೈಲ್ ಮಾಡಿಸೋದಿಲ್ಲ,
ಕಡಿಮೆ ಕಡಿಮೆ ಕಡಿಮೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದಂಥ ಅಂಶ ಏನು ಅಂದರೆ, ಎರಡು ವಿಷಯ ನಾವು ರಮೇಶ್ ಬಾಬು ಹೇಳಿದ್ದನ್ನು ನಾನು ಒಪ್ಕೊತೀನಿ. ಒಂದು ಜಾತಿ ವ್ಯವಸ್ಥೆ, ಒಂದು ಹಣದ ವ್ಯವಸ್ಥೆ. ಈ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಯಾರೇ ಇರಲಿ ಅಧಿಕಾರದಲ್ಲಿ, ನಾನು ಇವತ್ತು ಸಿದ್ದರಾಮಯ್ಯನವರು, DK Shivakumar Congress ಅಧಿಕಾರದಲ್ಲಿದೆ, ದೇವೇಗೌಡರು ಅಧಿಕಾರದಲ್ಲಿದ್ದಾಗ, ಕುಮಾರಸ್ವಾಮಿಯವರ ಅಧಿಕಾರದಲ್ಲಿದ್ದಾಗ ಅಥವಾ ಯಡಿಯೂರಪ್ಪನವರ ಅಧಿಕಾರದಲ್ಲಿದ್ದಾಗ ನಡೆಯೋ ಚುನಾವಣೆಗಳೇ ಬೇರೆ, ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ನಡೆಯೋ ಚುನಾವಣೆಗಳೇ ಬೇರೆ. ಅಧಿಕಾರದಲ್ಲಿದ್ದಾಗ ಒಂದು ಯಾವುದೇ ಪಾರ್ಟಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಫೋರ್ಸ್ ಇರುತ್ತೆ.
ಯಾಕೆಂದರೆ ಎಲ್ಲ ಯಂತ್ರಗಳು, ಎಲ್ಲ ಶಕ್ತಿಗಳು ಆ ಸರ್ಕಾರದ ಕೈ ಕೆಳಗಡೆ ಇರ್ತವೆ. ಅಂಥ ಸಂದರ್ಭದಲ್ಲಿ ರಮೇಶ್ ಬಾಬು ಅಂತವ್ರಿಗೋ ಅಥವಾ ಗಂಗಾಧರ್ ಮೂರ್ತಿ ಅಂತವ್ರಿಗೋ ಅಥವಾ ಇನ್ಯಾರೋ ಒಬ್ಬ ಕಾರ್ಯಕರ್ತ ದುಡಿತಾ ಇದ್ದವ್ರನ್ನ ಇಟ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅದು ಒಬ್ಬ ನಿಜವಾದ ಪಕ್ಷದ ನಾಯಕನ ಗುಣ. ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ನೀವಾಗಲೇ ಜೆ ಎಚ್ ಪಟೇಲರು ಜ್ಞಾಪಿಸಿದ್ರಿ, ನನಗಿನ್ನೂ ಕಣ್ಣಲ್ಲಿ ಜ್ಞಾಪಕ ಇದೆ. ಜೆ ಎಚ್ ಪಟೇಲರು ಮುಖ್ಯಮಂತ್ರಿ. ನಮ್ಮ ರಾಜಾಜಿನಗರದ ಬಸವೇಶ್ ನಗರ ವಾರ್ಡಲ್ಲಿ ಒಂದು ಜನರಲ್ ಆಗಿತ್ತು ವಾರ್ಡು. ದೊಡ್ಡ ಮಗ ಇರ್ಬೇಕೇನೋ ಅನಿಸುತ್ತೆ, ಮಹಿಮಾ ಪಟೇಲ್ ಅವರ ಅಣ್ಣ ಇನ್ನೊಬ್ಬರು, ಅವ್ರ ಹೆಸರು ಮರ್ತೆ ನಾನು. ಅವರು ನಮ್ಮ ವಾರ್ಡ್ ಅಧ್ಯಕ್ಷರಿಂದ ಒಂದು ರೆಕಮೆಂಡ್ ಮಾಡ್ಕೊಂಡು ಲೆಟ್ರ್ ತಗೊಂಡು CM ಕೊಟ್ಬಿಟ್ಟು ಲಿಸ್ಟಲ್ಲಿ ಸೇರಿಸ್ಬಿಟ್ಟಿದ್ರು, ಪ್ಯಾನಲ್ ಲಿಸ್ಟಲ್ಲಿ. ನಾನು ಆವಾಗ ಸೆಕ್ರೆಟರಿ ಜನರಲ್ ರಾಜಾಜಿನಗರ ಕರೆದು, ಇದು ಯಾರ ಹೆಸರು ಸೇರಿಸಿದ್ದು ನೀನಾ ಅಂದರು. ಇಲ್ಲ ಸರ್, ನಂಗೆ ಗೊತ್ತಿಲ್ಲ, ನಮ್ಮಿಂದ ಅಧ್ಯಕ್ಷ ಸೆಕ್ರೆಟರಿಯಿಂದ ಜನರಲಿಂದ ಬಂದೇ ಇಲ್ಲ ಸರ್ ಅದು. ಸಿಟಿಗೆ ಬಂದು ಸಿಟಿಯಿಂದ ಡೈರೆಕ್ಟ್ ಬಂದುಬಿಟ್ಟಿತ್ತು. ಕರೆದು ಎದುರುಗಡೆ ಕೂಡಿಸ್ಕೊಂಡು, RV Harish ಅವತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ ಇದ್ದರು, ನಾನು ಸೆಕ್ರೆಟರಿ ಜನರಲ್ ಇದ್ದೆ. ಎದುರುಗಡೆ ಕೂಡಿಸ್ಕೊಂಡು ಅವರ ಹೆಂಡ್ತಿನ ಕರೆದು, ನೀನು ಟಿಕೆಟ್ ತೊಗೊಳ್ಳೋದಾದರೆ ಇವ್ರು ಟಿಕೆಟ್ ಕೊಟ್ಟರೆ ತಗೋ, ಆದರೆ ನಮ್ಮ ಮನೆಯಿಂದ ಆಚೆ ಹೋಗ್ಬೇಕು ನೀನು, ನಾನು ಈಗ ಹೋಗಿ ರಿಸೈನ್ ಮಾಡಿ ಬರ್ತೀನಿ, ಯಾವ್ದು ಬೇಕು ನಿನ್ನ ಮಗನಿಗೆ ಡಿಸೈಡ್ ಮಾಡ್ಕೊ ಅಂತ ಹೆಂಡ್ತಿಗೆ ಹೇಳ್ದಂಥ ಉದಾಹರಣೆ ಕಣ್ಣೆದುರುಗಡೆ ಇದೆ. ನಾನು ಅದನ್ನು ವಾಪಸ್ ತೆಗೆಸಿದ್ರು. ಅಂಥ ನಾಯಕರುಗಳು ಇರಬೇಕು. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಚುನಾವಣೆಗಳು ದುಬಾರಿಯಾಗಿರೋ ಸಂದರ್ಭದಲ್ಲಿ ಕಾರ್ಯಕರ್ತರು ಕೂಡ ನೀವು
ಈಗಲೂ ಹಂಗಿದ್ದಾರೆ. ಮೊನ್ನೆ ನಾನು ನಿತಿನ್ ಗಡ್ಕರಿ ಅವ್ರದ್ದೊಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ನಿಮ್ಮ ಮಕ್ಕಳ ರಾಜಕಾರಣದಲ್ಲಿ ಯಾಕಿಲ್ಲ ಅಂತ. ಅವ್ರು ಹೇಳಿದ್ರು, ನಾನು ಮನೆ ಮಾಡಿದ್ದೀನಿ, ಆಸ್ತಿ ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಇದೇ ಮಾಡಿದ್ದೀನಿ, ಅದೆಲ್ಲದಕ್ಕೂ ಅವರು ಉತ್ತರಾಧಿಕಾರಿಗಳು, ನನ್ನ ರಾಜಕೀಯ ಹುದ್ದೆಗೆ ಅವರು ಉತ್ತರಾಧಿಕಾರಿಗಳಲ್ಲ ಅಂತ.
ಅಲ್ಲ, ಇತ್ತೀಚೆಗೆ ನನ್ನ ಕಣ್ಣೆದುರುಗಡೆ ನಡೆದಿರೋ ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಮ್ಮ ಪಾರ್ಟಿಯಲ್ಲಿ JDS ಅಧ್ಯಕ್ಷರು ಮತ್ತು DCM ಆಗಿದ್ದ ಸಂದರ್ಭದಲ್ಲಿ ಒಬ್ಬ ಮಗ ಡಾಕ್ಟ್ರಿಗೆ ಏನಿದ್ದಾನೆ, ಅವ್ನು ರಾಜಕಾರಣ ಅಂದರೆ ರಾಜಕಾರಣಿಗಳು ಎದುರುಗಡೆ ಕಾಣಿಸ್ಕೊಂಡಿದ್ದೇ ಉದಾಹರಣೆ ಇಲ್ಲ.
ಹೌದು, ಕರೆಕ್ಟ್.
ಮತ್ತು ಇನ್ನೊಬ್ಬ ಮಗ ರಾಕೇಶ್ ಇದ್ದಂಥ ಸಂದರ್ಭದಲ್ಲೂ ಯಾವ ಕಾರಣಕ್ಕೂ ನಿಮ್ಗೇನು ಕೆಲಸ ರೆಡಿ ಪವರಲ್ಲಿದ್ದಾಗ ಕಳಿಸ್ತಾ ಇದ್ದಿದ್ದು ಉದಾಹರಣೆನೂ ಕಣ್ಣಾರೆ ನಾವು ನೋಡಿದ್ದೀವಿ. ಆದರೆ ಅದೇ ಸಿದ್ದರಾಮಯ್ಯನವರು ಇವತ್ತು ಅನಿವಾರ್ಯವಾಗಿ ಮಗನ ರಾಜಕಾರಣಕ್ಕೆ ತರೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಈ ವ್ಯವಸ್ಥೆ ಹೇಗಿದೆ ಅಂತಂದರೆ ಚುನಾವಣೆಗಳು ದುಬಾರಿ ಮತ್ತು ಇದಾಗಿರೋದ್ರಿಂದ ಈಗ ಉದಾಹರಣೆ ಯಾರು ಭಾಳ ಜನ ಮಾತಾಡಿದ್ರೆ ಚುನಾವಣೆ ಎಷ್ಟು ದುಡ್ಡು ಮಡಗಿದೆಯಪ್ಪ, ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್ ಏನಂದರೆ ನಿನ್ನ ಆ ಕ್ಷೇತ್ರದಲ್ಲಿ ನಿನ್ನ ಜಾತಿ ಮತ ಎಷ್ಟಿದೆ, ನೀನು ಯಾವ ಜಾತಿ,
ಕ್ಯಾಶ್ ಕಾಸ್ಟ್ ಮತ್ತು
ಇವೆರಡು ಭಾಳ ಪ್ರಭಾವ ಬೀರ್ತಾ ಇರೋದ್ರಿಂದ. ಮತ್ತು ಇನ್ನೊಂದು ಪ್ರಾರಂಭ ಆಗಿರೋದೇನು ಅಂತಂದರೆ, ಈಗ ಉದಾಹರಣೆಗೆ ಕಾಂಗ್ರೆಸ್ ಪಾರ್ಟಿಯಲ್ಲೋ ನಮ್ಮ ಪಾರ್ಟಿಯಲ್ಲೋ BJPಯಲ್ಲೋ ಕಾಂಗ್ರೆಸ್ಸಲ್ಲಿ ಪವರಲ್ಲಿದ್ದ ಮಂತ್ರಿಗಳಿಗೆ ನಿಂತ್ಕೋ ಅಂತ ಹೇಳ್ತಿದ್ರು. ನಿಲ್ತಾರಂತೆ ಅವ್ರಿಗೆ ಮಂತ್ರಿ. ಅವ್ರೇನಂದ್ರು, ನಾವು ನಿಂತ್ಕೊಳ್ಳಲ್ಲಪ್ಪ, ನಮಗೆ ಬೇಡ, ನಿಮ್ಗೆ ಯಾಕೆ ಆ ಕಾನ್ಸ್ಟಿಟ್ಯೂನ್ಸಿ ಗೆಲ್ಸ್ಕೊಂಬರ್ಬೇಕು, ನಾವು ಹೇಳಿದವ್ರು ಟಿಕೆಟ್ ಕೊಡಿ.
ನಮ್ಮ ಮಕ್ಕಳಿಗೆ ಕೊಡಿ.
ಅದು ಹೇಳಿದವ್ರು ಯಾರು ಅಂತಂದರೆ ಅವ್ರ ಮಗ, ಅವ್ರ ಮಗಳು, ಅವ್ರ ಅಳಿಯ, ಈ ಥರದವರು. ಅಂದರೆ ಬೇರೆಯವರ ಮೇಲೆ, ಬೇರೆ ಕಾರ್ಯಕರ್ತನ ಮೇಲೆ ಚುನಾವಣೆ ಮಾಡೋಕ್ಕೆ ಯಾವ ನಾಯಕರಿಗೂ ಮನಸ್ಸಿಲ್ಲ. ಮತ್ತು ಕಾರ್ಯಕರ್ತರು ಕೂಡ ಏನಾಗಿದ್ದೀವಿ ಅಂತಂದರೆ ಇದನ್ನು ಪ್ರಶ್ನೆ ಮಾಡುವಂಥ ಕಳ್ಕೊಂಡಿದ್ದೀವಿ. ಅಂದರೆ ಕಳ್ಕೊಂಡಿದ್ದೀವಿ ಅನ್ನೋವಾಗ ನೂರಾರು ಜನ ಅಣ್ಣ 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 ಅನ್ನೋವಾಗ ಇನ್ನೊಬ್ಬ ನಾನೇನೋ ಬೇರೆ ಅಂತ ಅಂದರೆ ಅದು ಬೇರೆ ಥರನೇ ಹೋಗ್ತದೆ. ಹಾಗಾಗಿ ನನ್ನ ಕೈಲಿ ಅಣ್ಣ ಅನ್ನೋಕ್ಕಾಗದೇ ಇರ್ಬೋದು, ಸುಮ್ಮನೆ ಇದ್ಬಿಡೋದು ಒಳ್ಳೇದು ಅನ್ನೋ ಪರಿಸ್ಥಿತಿಲಿ ನಾವೆಲ್ಲರೂ ಬಂದು ಕೂತಿದ್ವಿ.
ಬಂದೆ ಈ ಪ್ರಶ್ನೆಗೆ BJP ಅವರಿಂದ ಉತ್ತರ ತಗೊಳ್ಳೋದು ಮಜಾ ಇರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.